Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋದ ವಿಶೇಷ ಏನಿದೆ ಅಂತ ನೋಡ್ತಾ ಹೋಗೋಣ. ಸೊ ಇದು ಬಂದುಬಿಟ್ಟು ಏನು ಮಾಡ್ತಾಯಿದ್ದೀವಿ ಅಂತ ಅನ್ನಿಸ್ತಾ ಇರ್ಬೋದು ನಿಮಗೆ. ಏನಿಲ್ಲ, ನಾವು ಇನ್ಮೇಲೆ ಮೇಲ್ಗಡೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಜಸ್ಟ್ ಒಂದು ಸ್ವಲ್ಪ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ರೂಮ್ಗಳು ಹಾಕ್ಕೊಳ್ಬೇಕು ಅಥವಾ ಪುಟ್ಟದಾಗಿ ಇನ್ನೊಂದು ಮನೇನಾದರೂ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಒಟ್ಟಿನಲ್ಲಿ ಕನ್ಸ್ಟ್ರಕ್ಷನ್ನು ಶುರು ಮಾಡ್ಕೊಂಡಿದ್ದೀವಿ. ಹೇಗಾಗುತ್ತೆ ಏನು ಅಂತ ಸ್ವಲ್ಪ ಭಯ ಇದೆ, ಹಾಗೆ ಧೈರ್ಯ ಕೂಡ ಮಾಡಿಕೊಂಡು ಮುಂದುವರಿತಾ ಇದ್ದೀವಿ. ಹಾಗಾಗಿ ಫಸ್ಟು ಒಳ್ಳೆ ದಿನ ನೋಡಿಬಿಟ್ಟು ಪೂಜೆಯನ್ನು ಮಾಡಿಬಿಡ್ರಿ ಅಂತ ಹೇಳಿದರು. ಹಾಗಾಗಿ ಒಳ್ಳೆ ದಿನ ನೋಡಿಕೊಂಡು ಪೂಜೆಯನ್ನು ಮಾಡ್ತಾಯಿದ್ದೀವಿ. ಫಸ್ಟು ಮೊದಲೇ ಇರುವಂಥ ಎಲ್ಲ ಆಲ್ಮೋಸ್ಟ್ ನಮ್ಮ ಟೆರೆಸ್ ಮೇಲೆ ಪಿಲ್ಲರ್ಗಳೆಲ್ಲ ಹಾಕಿದ್ದಾರೆ ಬೇಸ್ಮೆಂಟ್ಗೆ. ಸೊ ಅದೇ ಪಿಲ್ಲರ್ನಲ್ಲಿ ಪಿಲ್ಲರ್ಗೆ ಒಂದು ಪೂಜೆ ಮಾಡಿಬಿಡ್ರಿ. ಅದಾಗಿದ ನಂತರ ಕನ್ಸ್ಟ್ರಕ್ಷನ್ಗೆ ಏನೆಲ್ಲ ಮಟೀರಿಯಲ್ಸ್ ಬೇಕು, ಹಾಗೆ ಅವರು ಕನ್ಸ್ಟ್ರಕ್ಟ್ ಮಾಡೋ ಅಂಥ ಇಂಜಿನಿಯರ್ಸ್ ಆಗಿರ್ಬೋದು, ಅವರಾಗಿರ್ಬೋದು, ಅದೆಲ್ಲದು ಕೂಡ ಬಂದಾಗಿದ ನಂತರ ಟೈಮ್ ನೋಡಿಕೊಂಡು ಶುರು ಮಾಡ್ಕೊಂಡ್ರಾಯಿತು. ಒಳ್ಳೆ ದಿನಕ್ಕೆ ಮೊದಲು ಮುಂದೆ ಮಾಡಿಬಿಡ್ರಿ ಅಂತ ಹೇಳಿದರು. ಹಾಗಾಗಿ ಮಾಡ್ತಾಯಿದ್ದೀವಿ. ಅದಕ್ಕೆ ಅಂತ ನಮಗೆ ಮನೆ ಕಟ್ಟೋರು ಕೂಡ ಆಲ್ರೆಡಿ ಬಂದಿದ್ದಾರೆ. ಅವರನ್ನೇ ಮುಂದೆ ನಿಲ್ಲಿಸ್ಕೊಂಡೆ ಅವ್ರನ್ನ ಕೇಳಿಬಿಟ್ಟೆ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ಸ್ವಲ್ಪ ಪ್ಲ್ಯಾನಿಂಗ್ಸ್ ಮೊದಲೇ ಹಾಕ್ಕೊಳ್ತಾ ಇದ್ವಿ. ಸೊ ಫೈನಲಾಗಿ ಯಾವುದು ಕೂಡ ನಾನು ರಿವೀಲ್ ಮಾಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೆ. ಆದರೂ ಕೂಡ ನಮ್ಮ ಈ ಒಂದು ಪ್ರೊಸೀಜರು ಹಾಗೆ ಇದೊಂದು ಬೆಳವಣಿಗೆ ಎಲ್ಲದೂ ಕೂಡ ಏನು ನಮ್ಮ ಜೊತೆಯೇ ನಡೀತಾ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಮಗೆ ಮೆಮೊರೇಬಲ್ ಆಗಿ ಇರುತ್ತೆ ಲೈಫ್ ಟೈಮು. ಸೊ ಅದನ್ನೆಲ್ಲದು ಕೂಡ ಶುರು ಮಾಡ್ಕೊಂಡು ಇದ್ದೀವಿ. ಸೊ ನಮ್ಮ ಸಾಮಾನ್ಯ ಪೂಜೆ ಮಾಡಮ್ಮ ಅಂತ ಅವಳಿಗೆ ಬೇರೆ ಡ್ರೆಸ್ಸೇ ಹಾಕಿದ್ದೆ. ಬಟ್ ಅವಳು ಅದನ್ನು ಇವತ್ತು ಬೇಡ ಅಂಥೇಳಿ ಈ ಡ್ರೆಸ್ ಹಾಕ್ಕೊಂಡು ಬಂದು ನಿಂತಿದ್ದಾಳೆ. ಎಲ್ಲರೂ ಸೇರಿ ಪೂಜೆಯನ್ನು ಸಿಂಪಲಾಗಿ ಮಾಡ್ಕೊಂಡ್ವಿ. ಇನ್ನು ಮುಂದೆ ಕನ್ಸ್ಟ್ರಕ್ಷನ್ಗೆ ಹೇಗೆಲ್ಲ ಆಗುತ್ತೆ ನೋಡ್ತಾ ಹೋಗಬೇಕು. ಸೊ ಈ ರೀತಿ ಪೂಜೆ ಮಾಡಿ ಅದರ ನಂತರ ಕಾರ್ಯಕ್ರಮಗಳು ಮುಂದುವರಿಸ್ಕೊಂಡ್ರೆ ಒಳ್ಳೆಯದು. ಮೊನ್ನೆ ಅಮಾವಾಸ್ಯೆ ಬೇರೆ ಮುಗೀತಲ್ವ. ಸೊ ಅಮಾವಾಸ್ಯೆ ದಿನ ಕೂಡ ನಾವು ಮನೆ ದೇವ್ರಿಗೆ ಹೋಗಿ ಬಂದ್ವಲ್ವ. ಸೊ ಪ್ರತಿ ಅಮಾವಾಸ್ಯೆ ಕೂಡ ಮನೆ ದೇವ್ರಿಗೆ ಹೋಗಿ ಬರ್ತೀವಿ. ಹೋಗಿದ್ದಾಗ ಇದೊಂದು ಕೆಲಸನೂ ಕೂಡ ಅಂದ್ಕೊಳ್ತಾ ಇದ್ದೀವಿ, ಎಲ್ಲ ಒಳ್ಳೆಯದಾಗ್ಲಪ್ಪ ದೇವರೇ ಅಂತ ಹೇಳ್ಬಿಟ್ಟು ಆಶೀರ್ವಾದ ಪಡ್ಕೊಂಡು ಬಂದು ನಂತರದಲ್ಲಿ ಮನೆಯಲ್ಲಿ ಈ ರೀತಿಯನ್ನು ಪೂಜೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಹೀಗೆ ನಮ್ಮ ಮೇಲಿನ ಕೆಲಸಗಳು ಕನ್ಸ್ಟ್ರಕ್ಷನ್ನು ಶುರು ಆಗ್ತಾ ಇದೆ. ಇದು ಶುರು ಮಾಡ್ಕೊಳ್ಳೋದಕ್ಕೆ ಅಂತಲೇ ಮಾಡ್ತಾ ಇರೋಂಥ ಪೂಜೆ. ಮುಂದಿನ ಒಂದು ಬೆಳವಣಿಗೆ ಹೇಗೆಲ್ಲ ಇರುತ್ತೆ, ನಮ್ಮ ಕನ್ಸ್ಟ್ರಕ್ಷನ್ ಕೆಲಸ ಹೇಗೆಲ್ಲ ನಡೆಯುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗೆ ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತಾ ಇರ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಲ್ಲ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದು ಕೂಡ ಮರಿಬೇಡಿ ದಯವಿಟ್ಟು. ತುಂಬ ಜನ ವೀಡಿಯೋಸ್ನ ನೋಡಿದರೂ ಕೂಡ ಒಂದೇ ಒಂದು ಲೈಕು ಬಂದಿರುತ್ತೆ ಅಥವಾ ಎರಡೇ ಎರಡು ಲೈಕು ಬಂದಿರುತ್ತೆ. ಸೊ ಸ್ವಲ್ಪ ಎಲ್ಲೋ ಒಂದು ಕಡೆ ಬೇಜಾರಾಗ್ಬಿಡುತ್ತೆ, ಯಾಕೆ ನನ್ನ ವೀಡಿಯೋಸು ಜನಕ್ಕೆ ಇಷ್ಟ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಏನಿದೆನೋ ಹಾಗೇ ಬೇರೆಯವ್ರಿಗೆ ಯಾವ ರೀತಿಯಾಗಿ ವೀಡಿಯೋಸ್ನ ಮಾಡ್ತಾರೋ ಅದೇ ರೀತಿ ನಾನು ಕೂಡ ವ್ಲಾಗ್ಸ್ನ ಅಂತ ಶೇರ್ ಮಾಡ್ತಾ ಇದ್ದೀನಲ್ವ. ದಿನೇ ದಿನೇ ಯಾವ ರೀತಿ ಕಂಟೆಂಟ್ ಹುಡುಕೋದಪ್ಪ, ನಮ್ಮ ಜೀವನದಲ್ಲಿ ನಡೆಯೋದನ್ನೇ ನಾವು ಈ ರೀತಿ ಶೇರ್ ಮಾಡ್ಕೊಳ್ತೀವಲ್ವ. ಸೊ ಯಾಕೆ ವ್ಯೂಸ್ ಬರಲ್ಲ, ಜೊತೆಗೆ ಲೈಕ್ಸ್ ಬರಲ್ಲ ಅಂತ ಅನ್ನಿಸ್ತಾ ಇರುತ್ತೆ ಸಮ್ಟೈಮ್ಸು. ಬಟ್ ನಾವು ಕೂಡ ಒಂದು ಏನೋ ಗುರಿಯನ್ನು ಇಟ್ಕೊಂಡು ಶುರು ಮಾಡ್ಕೊಂಡಿದ್ದೀವಿ. ಆ ಗುರಿ ತಲುಪೋವರೆಗೂ ಕೂಡ ಎಷ್ಟೇ ಒಂದು ಈ ಥರದ್ದು ಕಷ್ಟಗಳಾಗಲಿ ಅಥವಾ ಎಷ್ಟೇ ಒಂದು ಏನು ಸಕ್ಸಸ್ ಇಲ್ಲದೆ ನಡೆದರೂ ಕೂಡ ನಡೀತಾ ಇರಲಿ ಅಂತ ಅಂದ್ಕೊಂಡು ಒಂದು ಒಳ್ಳೆ ಹೋಪ್ಸ್ ಇಟ್ಕೊಂಡೆ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮಗೆಲ್ಲ ತುಂಬಾ ಇಂಪಾರ್ಟೆಂಟು ಯೂಟ್ಯೂಬರ್ಸ್ಗೆ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಅದಾಗಿದ ನಂತರ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದಿದ ನಂತರ ಇದನ್ನು ಅಂದರೆ ಕೆಲವೊಂದಿಷ್ಟು ಏನು ಕನ್ಸ್ಟ್ರಕ್ಷನ್ಸ್ಗೆ ಬೇಕೋ ಆ ಸಾಮಾನುಗಳೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತೀವಿ ನಾವು ಈ ರೀತಿ.
ಎರಡು ಮೂರು ದಿನದಿಂದ ಸಮನ್ವಿಗೆ ಸ್ವಲ್ಪ ಮಂದವಾಗಿದ್ಲು ಅವಳು, ಹುಷಾರಿಲ್ಲದೆ ಇರುತ್ತೆ ಇರೋ ಕಾರಣಕ್ಕೆ. ಇನ್ನು ಬೇಸಿಗೆ ಎಲ್ಲ ಶುರು ಆಯ್ತಲ್ವ, ಊಟ ಮಾಡೋದಿಲ್ಲ. ಊಟ ಮಾಡಲಾರ್ದೆ ಸ್ವಲ್ಪ ಅದು ಖಾಲಿ ಹೊಟ್ಟೆನಲ್ಲಿ ಸ್ವಲ್ಪ ಅವಳಿಗೆ ಹೇಗಾಗ್ತಿತ್ತೇನೋ, ತುಂಬ ಡಲ್ಲಾಗಿ ಇದ್ಲು. ಹಾಗಾಗಿ ಯಾವುದೇ ರೀತಿಯಾದಂಥ ಲಾಗ್ಸ್ ಮಾಡಿರಲಿಲ್ಲ. ಇವತ್ತು ಹುಷಾರಾಗಿದೆ, ಅಜ್ಜಿ ಮನೆಗೆ ಹೋಗಿದ್ದಾಳೆ. ಆ್ಯಕ್ಚುಲಿ ಇವತ್ತು ನಾನು ಒಂದು ಫಂಕ್ಷನ್ಗೆ ಹೋಗಲೇಬೇಕಿತ್ತು, ಮದುವೆ ಫಂಕ್ಷನ್ ಇತ್ತು. ಸೊ ಬಟ್ ಅದು ನಮ್ಮೂರಿಂದ ಒಂದು ಹಾಫ್ ಆ್ಯನ್ ಅವರ್, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದರೂ ಜರ್ನಿ ಇದೆ. ಸೊ ಹಾಗಾಗಿ ಒಬ್ಬಳೇ ಮಾತ್ರ ನಾನು ಎಲ್ಲಿಗೂ ಹೋಗೇ ಇಲ್ಲ. ಹಾಗಾಗಿ ಯಜಮಾನ್ರು ನಾನು ಇಬ್ಬರು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಯಜಮಾನ್ರು ಫುಲ್ಲು ಬ್ಯುಸಿ ಇದ್ದಾರೆ, ಅವರು ಮಾತ್ರ ಸಿಗ್ತಾನೇ ಇಲ್ಲ ಇವತ್ತು ಕೂಡ. ಹೋಗೋಣ ಅಂತ ಅಂದ್ಕೊಂಡು ನಾನು ಕೂಡ ರೆಡಿ ಆಗು ಅಂತ ಹೇಳಿದರು. ರೆಡಿ ಆಗಬೇಕು ಅಂತ ನಾನು ಕೂಡ ನೋಡಿ ಇಲ್ಲಿ ಸೀರೆ ಎಲ್ಲ ಎತ್ತಿಟ್ಕೊಂಡಿದ್ದೆ. ಈ ಸ್ಯಾರಿನೇ ವೇರ್ ಮಾಡಿದರೆ ಆಯಿತು, ಬೇಸಿಗೆ ಬೇರೆ ಇದೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಸಾಫ್ಟು ಹಾಗೆ ವೇಟ್ಲೆಸ್ ಇರೋ ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡು ಎತ್ತಿಟ್ಕೊಂಡಿದ್ದೆ. ಬಟ್ ಯಜಮಾನ್ರು ಬರದೇ ಇರೋ ಕಾರಣಕ್ಕೆ ಕ್ಯಾನ್ಸಲ್ ಆಯಿತು.
ಹಾಗೆ
ಇನ್ನೇನು ಬೇಸಿಗೆ ಕಾಲ ಎಲ್ಲ ಶುರು ಆಗಿಬಿಡ್ತು, ಹಾಗೆ ಮದುವೆ ಸೀಸನ್ ಕೂಡ ಶುರು ಆಗಿಬಿಡ್ತು. ಈ ಮದುವೆ ಸೀಸನ್ ಬಂತು ಅಂತಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಿಗೆ ಇಲ್ಲಿಗೆ ಹೋಗೋದಿದ್ದೇ ಇರುತ್ತೆ. ಅದ್ರ ಜೊತೆ ಈ ಬಿಸಿಲಲ್ಲಿ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ಅದೇ ಬೇಜಾರು ಬಂದುಬಿಡುತ್ತೆ. ಸೊ ಹಾಗೆಯೇ ನಮ್ಮೂರು ಜಾತ್ರೆ ಬೇರೆ ಬಂತು. ಜಾತ್ರೆ ಅಂದರೆ ಗೊತ್ತಲ್ವಾ, ಮನೆ ಕ್ಲೀನಿಂಗು, ಹಾಸಿಗೆ ತೊಳಿಬೇಕು, ಮನೆಯನ್ನೆಲ್ಲ ಕೂಡ ಸ್ವಚ್ಛ ಮಾಡ್ಕೊಳ್ಬೇಕು. ಹಾಗಾಗಿ ನಾವು ಕೂಡ ಕ್ಲೀನಿಂಗ್ನ ನಡೆಸಿದ್ದೀವಿ. ಹಾಸಿಗೆ ಎಲ್ಲ ತೊಳೆಯೋದು, ಹಾಗೆ ಮನೆಯಲ್ಲಿರೋ ಎಲ್ಲ ಕರ್ಟನ್ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಬೆಳಗ್ಗೆನೇ ಎಲ್ಲದೂ ಕೂಡ ತೊಳೆದಾಕಿತ್ತು. ಬಟ್ ಎಲ್ಲದೂ ಒಂದೇ ದಿನ ಮಾಡೋಕ್ಕೋದ್ರೆ ತುಂಬ ಟಯರ್ಡ್ ಆಗಿಬಿಡ್ತೀವಿ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಸಾಧ್ಯವಾದಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀವಿ. ನಿನ್ನೆ ಎಲ್ಲ ಹಾಸಿಗೆ ತೊಳೆದಿದ್ದಾಯಿತು. ಇವತ್ತು ಕರ್ಟನ್ ಎಲ್ಲ ಕೂಡ ತೆಗೆದು ತೊಳೆದು ಹಾಕಿದ್ದಕ್ಕೆ ಮನೆಯೆಲ್ಲ ಖಾಲಿ ಖಾಲಿ ಕನ್ ಕಾಣಿಸ್ತಾ ಇದೆ. ನಾನೇ ಇವತ್ತು ಮನೆಯೆಲ್ಲ ಓಡಾಡ್ತಾ ಇದ್ದೀನಿ, ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅದೇನೋ ಒಂಥರ ಬೇರೆಯೇ ಫೀಲ್ ಅನ್ನಿಸ್ತಾ ಇತ್ತು, ಏನೋ ಸಮಥಿಂಗ್ ಮಿಸ್ ಆಗ್ತಾ ಇದೇನೋ ಅನ್ನೋ ಥರ. ಸೊ ಮತ್ತು ಬೆಳಗ್ಗೆನೇ ಬೇಗ ತೊಳೆದು ಹಾಕ್ಬಿಡ್ತೀವಿ, ಬಿಸಿಲು ಚೆನ್ನಾಗಿರುತ್ತೆ, ಬೇಗ ಒಣಕೊಂಬಿಡುತ್ತೆ ಅಂತೇಳ್ಬಿಟ್ಟು. ಸೊ ಈ ಸೋಫಾ ಕವರ್ಸ್ ಎಲ್ಲದು ಕೂಡ ಮೊದಲೇ ನಿನ್ನೆನೇ ತೊಳೆದು ಒಣಗಿಸಿ ಹಾಕ್ಬಿಟ್ಟಿದ್ವಿ. ಸೊ ಕವರ್ಗಳು ಕೂಡ ಚೇಂಜ್ ಮಾಡಿದ್ದೆ, ಬಟ್ ಅದು ಅಷ್ಟೊಂದು ನಮ್ಮ ಮನೆಗೆ ಲುಕ್ ಅನ್ನಿಸ್ಲಿಲ್ಲ. ಡೇ ಡೈಲಿ ಇದನ್ನು ನೋಡಿಬಿಟ್ಟು ಅದನ್ನು ನೋಡೋಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಮತ್ತೆ ಅವುಗಳನ್ನೇ ಹಾಕಿದ್ವಿ. ಅದಾಗಿದ ನಂತರ ಈಗ ಕರ್ಟನ್ ಕೂಡ ಎಲ್ಲ ಒಣಗಿತ್ತು, ಅದೆಲ್ಲ ತಗೊಂಡು ಬಂದು ಇವಾಗ ಅದನ್ನೆಲ್ಲ ಮತ್ತೆ ಕರ್ಟನ್ನ ಹಾಕ್ಕೊಳ್ತಾ ಇದ್ದೀವಿ ಒಂದೊಂದಾಗಿಯೇ. ಸೊ ಅವು ಡೈಲಿ ಹೇಗಿರುತ್ತೋ ಹಾಗಿದ್ರೇ ಒಂಥರ ಚೆಂದ. ಬಟ್ ಅದೇ ಥರ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಿದರೂ ಕೂಡ ಸ್ವಲ್ಪ ಅದು ನಮಗೆ ಮನಸ್ಸಿಗೆ ಇಷ್ಟ ಆಗೋ ಥರ ಇದ್ದರೆ ಮಾತ್ರ ಅದಕ್ಕೆ ಅಡ್ಜಸ್ಟ್ ಆಗ್ತೀವಿ. ಇಷ್ಟ ಆಗಲ್ಲ ಅಂತಂದರೆ ಅದು ಹೇಗಿದ್ದರೂ ಕೂಡ ಚೆಂದ ಅನಿಸೋದೇ ಇಲ್ಲ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಕೆಲವೊಂದು ಚೇಂಜಸ್ನ ಮಾಡ್ಲಿಕ್ಕೆ ಹೋದ್ವಿ, ಬಟ್ ಅದೇನೂ ಇಷ್ಟ ಆಗಲಿಲ್ಲ. ಹಾಗಾಗಿ ಮೊದಲು ಹೇಗಿತ್ತೋ ಹಾಗೇ ಮತ್ತು ಹಾಕ್ಕೊಳ್ತಾ ಇದ್ದೀವಿ. ಸೊ ಈಗ ಆಲ್ಮೋಸ್ಟು ಜಾತ್ರೆ ಬಂತು ಅಂತ ಹೇಳ್ಬಿಟ್ಟು ಇದರಲ್ಲಿ ಕೂಡ ಬ್ಯುಸಿಯಾಗಿ ಹಾಸಿಗೆ ತೊಳಿಬೇಕು, ಮನೆ ಕ್ಲೀನ್ ಮಾಡಬೇಕು, ಇದರಲ್ಲೇ ಆಗಿಬಿಟ್ಟಿದ್ದೀವಿ. ಮೊನ್ನೆ ಒಂದು ಸ್ವಲ್ಪ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಅದು ಒಂದು ಸ್ವಲ್ಪ ದಿನ ಕಳೆದೋಯ್ತು. ಈಗ ಇದು ಎಲ್ಲ ನಡೀತಾ ಇದೆ. ಸೊ ಒಟ್ಟಿನಲ್ಲಿ ಇದೇ ರೀತಿ ಬ್ಯುಸಿ ಆಗಿಬಿಟ್ಟಿದ್ದೀವಿ. ದಿನಗಳು ಮಾತ್ರ ಉರುಳ್ಕೊಂಡು ಹೋಗ್ತಾನೇ ಇದೆ ಹೋಗ್ತಾನೇ ಇದೆ. ಅದ್ರ ಜೊತೆ ಕೂಡ ಸ್ವಲ್ಪನೂ ಫ್ರೀ ಇಲ್ಲದೆ ನಮ್ಮ ಕೆಲಸ ಕೂಡ ನಡೀತಾ ಇದೆ. ಏನಾದರೂ ಸ್ವಲ್ಪ ಸ್ಪೆಷಲ್ ಆಗಿರಬೇಕು, ಏನಾದರೂ ಫ್ರೀ ಮಾಡಿಕೊಂಡು ನಾನು ಕೂಡ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ತೀನಿ. ಬಟ್ ಏನು ಅನ್ಸ್ ಇದೇ ಥರ ಕೆಲಸಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬೇರೆ ಬೇರೆಯೇ ಬಂದುಬಿಡುತ್ತೆ. ಹಾಗಾಗಿ ಏನು ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ನೆಕ್ಸ್ಟು ಬಂದುಬಿಟ್ಟು ಏನಪ್ಪ ಅಂತಂದರೆ ಈ ಅಬ್ಯಾಕಸ್ ಮಕ್ಕಳಿಗೆ ನ್ಯಾಷ್ನಲ್ ಲೆವೆಲಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ. ನ್ಯಾಷ್ನಲ್ ಲೆವೆಲ್ ಚಾಂಪಿಯನ್ಶಿಪ್ ಎಕ್ಸಾಮ್ಸು ಪ್ರತಿ ವರ್ಷ ಕೂಡ ನಮ್ಮ ಕಂಪ್ನಿ ಕಡೆಯಿಂದ ನಡೆಯುತ್ತೆ. ಸೊ ಅದು ಫಸ್ಟು ಸೆಂಟರ್ ಲೆವೆಲಲ್ಲಿ ಫಸ್ಟ್ ರೌಂಡ್ ಇರುತ್ತೆ. ಮಕ್ಕಳಿಗೆ ಪ್ರಿಪ್ರೇಷನ್ ಕೊಡೋದಿದೆ, ಅದರಲ್ಲಿ ಕೂಡ ಬ್ಯುಸಿಯಾಗಿದ್ದೀನಿ. ಸೊ ಇವಳು ಪ್ರಿಪ್ರೇಷನ್ ಹೇಗೆ ನಡೆಸಿದ್ದಾಳೆ ನೋಡಿ ಕಂಪ್ಲೀಟ್ ವೀಡಿಯೋನ. ಜಸ್ಟು ಟೆನ್ ಮಿನಿಟ್ಸಲ್ಲಿ ಒನ್ ಫ ಫಿಫ್ಟಿ ಸಮ್ಸ್ನ ಇವಳು ಮಾಡಿದ್ದಾಳೆ. ಇದು ವಿದೌಟ್ ಅಬ್ಯಾಕಸ್ ಅಂತ ಹೇಳ್ತೀವಿ ಆ್ಯಂಡ್ ಮೈಂಡ್ ಕ್ಯಾಲ್ಕುಲೇಷನ್ ಅಂತ ಹೇಳ್ತೀವಿ. ಸೊ ಈ ಮಗಳದು, ಈ ಹುಡುಗಿದು ವೀಡಿಯೋನ ನಾನು ಆಲ್ರೆಡಿ ನನ್ನ ಹಳೆ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಬಟ್ ಇಲ್ಲಿ ಜಸ್ಟು ಅವಳು ವೀಡಿಯೋಸ್ನ ಶೇರ್ ಮಾಡಿರೋದನ್ನು ನಿಮಗೆ ಹೇಳೋದಕ್ಕೋಸ್ಕರ ಹಾಕಿದ್ದೀನಿ. ಸೊ ಏನಪ್ಪ ಪ್ರೊಸೀಜರ್ ಇದರಲ್ಲೂ ಕೂಡ ಯಾವ ರೀತಿ ಇದೆ ಅದು ಕೂಡ ಕೆಲಸ ಶುರು ಆಗಿಬಿಟ್ಟಿದೆ. ಈಗ ಮಕ್ಕಳಿಗೆ ಪ್ರಾಕ್ಟೀಸ್ ಕೊಡಬೇಕು, ಜೊತೆಗೆ ಅವ್ರದ್ದೆಲ್ಲ ಡೀಟೇಲ್ ಕಲೆಕ್ಟ್ ಮಾಡ್ಕೊಳ್ಬೇಕು, ಪೇರೆಂಟ್ಸ್ಗೆಲ್ಲ ಅಪ್ರೋಚ್ ಆಗಬೇಕು, ಇದೆಲ್ಲ ಪ್ರೊಸೀಜರ್ ಇದು ಕೂಡ ಮಾಡ್ಕೊಳ್ಳೋದಿದೆ. ಇದು ಒಂದು ಸ್ವಲ್ಪ ಏನೋ ಈ ನನ್ನ ಕೆಲಸದ ಮಧ್ಯೆ ಇದು ಕೆಲಸ ಕೂಡ ಮಾಡ್ಕೊಳ್ಬೇಕಾಗಿದೆ. ಎಲ್ರಿಗೂ ಪೇರೆಂಟ್ಸ್ಗೆ ಅಪ್ರೋಚ್ ಮಾಡಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಬೇಕು, ಅವ್ರಿಗೆ ಅವ್ರಿಗೆ ಇರೋವಂಥ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡಬೇಕು. ಸೊ ಯಾವ ರೀತಿ ಇರುತ್ತೆ ಎಕ್ಸಾಮ್ಸು ಅದೆಲ್ಲ ಹೇಳಬೇಕು. ಇಷ್ಟೆಲ್ಲ ಅದು ಕೂಡ ಮನೆಯಲ್ಲಿ ಕೂಡ ಜಾತ್ರೆ ಬಂದಿದೆ, ಊರಲ್ಲಿ ಎಲ್ಲರೂ ಕ್ಲೀನಿಂಗ್ ಮಾಡೋದರಲ್ಲಿ ಇದ್ದಾರೆ, ನಾನು ಮಾತ್ರ ಏನೂ ಮಾಡ್ತಾಯಿಲ್ಲ ಅನ್ನೋದೊಂದು ಟೆನ್ಷನ್ನು. ಮನೆಯಲ್ಲಿ ದಿನೇ ದಿನೇ ಕೆಲಸಗಳು ಕೂಡ ಹೆಚ್ಚಾಗ್ತಾಯಿದೆ. ಹೀಗೆ ಸ್ವಲ್ಪ ಓವರ್ಲೋಡ್ ಅನ್ನೋ ಥರ ಆಗಿಬಿಡ್ತು. ಟೆನ್ಷನ್ ಜಾಸ್ತಿ ಆಯಿತು ಅಂತಂದರೆ ಏನು ಯಾವುದು ಕೂಡ ಕೆಲಸನೇ ಮುಂದುವರೆದು ಮಾಡಲಿಕ್ಕೆ ಆಗೋದಿಲ್ಲ, ಸುಮ್ಮನೆ ಟೆನ್ಷನ್ ಮಾಡ್ಕೊಂಬಿಡ್ತೀವಿ. ಅದನ್ನೇ ಸ್ವಲ್ಪ ಸ್ಮಾರ್ಟಾಗಿ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಸ್ವಲ್ಪ ಹೀಗೆ ಆವಾಗವಾಗ ಅವಾಗವಾಗ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಂಡು ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ನನ್ನ ದಿನವನ್ನು ಕಳೀತಾ ಇದ್ದೀನಿ. ಜೊತೆಗೆ ಈ ಒಂದು ಯೂಟ್ಯೂಬಲ್ಲಿ ಕೂಡ ವೀಡಿಯೋಸ್ನ ಅಪ್ಲೋಡ್ ಆಗಬ ಅಪ್ಲೋಡ್ ಮಾಡಬೇಕು ಅಪ್ಲೋಡ್ ಮಾಡಬೇಕು ಇದೊಂದು ಟೆನ್ಷನ್ನು. ಇವೆಲ್ಲವೂ ಕೂಡ ಹಾಕ್ಕೊಂಡು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಒಂದೊಂದು ಸಾರಿ ಅನಿಸ್ಬಿಡುತ್ತೆ, ನನಗೆ ನಾನೇ ಟೆನ್ಷನ್ ಕೊಟ್ಕೊಳ್ತಾ ಇದ್ದೀನಿ ಅಂತ. ಬಟ್ ಎಲ್ಲದೂ ಕೂತ್ಕೊಂಡು ಯೋಚನೆ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು, ಸೊ ಇದೆಲ್ಲದು ನನ್ನ ಪಾರ್ಟ್ ಆಫ್ ಲೈಫ್ ಆಗಿರೋದ್ರಿಂದ ಇದೆಲ್ಲದಕ್ಕೂ ಕೂಡ ನಾನು ಮಹತ್ವ ಕೊಡಬೇಕಾಗಿದೆ. ನನ್ನ ವರ್ಕ್ ಬಗ್ಗೆ ಡೆಡಿಕೇಶನ್ ಕೂಡ ಕೊಡಬೇಕು. ಸೊ ಹಾಗಾಗಿ ಯಾವುದೂ ಕೂಡ ತಪ್ಪಿಸ್ಲಿಕ್ಕಾಗಲ್ಲ, ಎಲ್ಲದೂ ಕೂಡ ನಮ್ಮ ಲೈಫಲ್ಲಿ ಬೇಕೇ ಬೇಕು. ಅದನ್ನೇ ಅದು ಬೇಡ ಇದು ಬೇಡ ಅಂತಲೂ ಹೇಳೋಕ್ಕಾಗಲ್ಲ, ಅಂತ ಆ ಥರ ಇದೆ. ಸೊ ಹಾಗಾಗಿ ಸ್ಮಾರ್ಟಾಗಿ ನಮಗೆ ಎಷ್ಟು ಸಾಧ್ಯವಾಗುತ್ತೋ, ಯಾವುದು ಮೇನ್ ಇಂಪಾರ್ಟೆಂಟ್ ಆಗುತ್ತೋ ಅದನ್ನು ಕೆಲಸವನ್ನು ನಾವು ತುಂಬ ಹುಷಾರಾಗಿ ಮಾಡ್ಕೊಂಡು ಹೋದಾಗ ಆ ಮೈಂಡಲ್ಲಿರುವಂಥ ಟೆನ್ಷನ್ನು ದಿನೇ ದಿನೇ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ನಾನೇ ಸ್ವಲ್ಪ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಕೂಡ ಹೇಗೆಲ್ಲ ಮಾಡ್ಕೊಳ್ತೀರಿ ಈ ಥರ ಏನಾದರೂ ಬ್ಯುಸಿ ಸ್ಕೆಡ್ಯೂಲ್ ಇದ್ದಾಗ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಕೂಡ ಬ್ಯುಸಿ ಸ್ಕೆಡ್ಯೂಲಿಂದ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಅಥವಾ ನಿಮಗೂ ಕೂಡ ಇದೇ ರೀತಿ ಆಗ್ತಾ ಇದೆ ಅಂತ ಅನಿಸಿದರೆ ಸೊ ನೀವೆಲ್ಲ ಹೇಗೆ ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಳ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾತ್ರ ಈ ರೀತಿಯಾಗಿ ಇದೆಲ್ಲದೂ ಕೂಡ ನಿಧಾನವಾಗಿ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇ ಟ್ಯೂಷನ್ ಮಕ್ಕಳಿಗೂ ಕೂಡ ಎಫ್ ಎ ಫೋರ್ ಎಕ್ಸಾಮ್ಸು ಅವ್ರಿಗೂ ಕೂಡ ಪ್ರಿಪ್ರೇಷನ್ಗೆ ಟೈಮ್ ಕೊಡಬೇಕು. ಈ ರೀತಿ ಎಲ್ಲ ವರ್ಕು ಒಂದು ಮೈಂಡಲ್ಲಿ ಇಟ್ಕೊಂಡು ಅದರಲ್ಲಿ ಯಾವುದು ಇಂಪಾರ್ಟೆಂಟು ಯಾವುದು ಇಂಪಾರ್ಟೆಂಟ್ ಅಲ್ಲ, ಫಸ್ಟು ಮಾಡೋದು ಯಾವುದು ಬೆಸ್ಟು, ಅದರ ನೆಕ್ಸ್ಟು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಈ ರೀತಿ ನಾವು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಲಸ ಆಯಿತು ಅದು ಸಕ್ಸಸ್ಫುಲ್ ಆಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ನಾನು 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 ಹೇಗೆ ಮ್ಯಾನೇಜ್ ಮಾಡ್ಕೊಳ್ತೀನೋ ನನ್ನ ಲೈಫ್ ಸ್ಟೈಲ್ನ ಈ ಈ ಒಂದು ಬ್ಯುಸಿ ಸ್ಕೆಡ್ಯೂಲ್ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು, ಒಂದಲ್ಲ ಎರಡಲ್ಲ ಅಂತ ಹೇಳಿಬಿಟ್ಟು ಈ ಬ್ಯುಸಿ ಸ್ಕೆಡ್ಯೂಲ್ನ ಯಾಗೆ ಹೇಗೆ ಮ್ಯಾನೇಜ್ ಮಾಡ್ಕೊಳ್ತೀನಿ ಅಂತ ಜಸ್ಟ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಹೀಗಿರುತ್ತೆ ನನ್ನ ಒಂದು ಪ್ರತಿದಿನದ ರೊಟೀನ್ ಅಂತ ಹೇಳ್ಬೋದು. ಅಂದರೆ ಇವೆಲ್ಲವಕ್ಕೂ ಕೂಡ ಇಂಪಾರ್ಟೆನ್ಸ್ ಕೊಟ್ಕೊಳ್ತಾ ಹೋಗುವಾಗ ಸೊ ಒಂದು ಮ್ಯಾನೇಜ್ಮೆಂಟ್ ಅನ್ನೋದು ಹೇಗಿರುತ್ತೆ ಅಂತ ನಮ್ಮ ಮೈಂಡ್ಗೆ ಜಾಸ್ತಿ ಬರ್ಡನ್ ಕೂಡ ಆಗಬಾರ್ದು, ಈವನ್ ಫಿಸಿಕಲ್ ಆಗಿ ಕೂಡ ಹೆವಿ ಆಗಬಾರ್ದು ಅಂತ ನನ್ನ ಒಂದು ಅಭಿಪ್ರಾಯ. ಅದನ್ನೇ ನಾನಿಲ್ಲಿ ತಿಳ್ಸೋಕೆ ಹೋಗಿರೋದು ಅಷ್ಟೇ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಮುಂದಿನ ವಿಡಿಯೋಸಲ್ಲಿ ಹೇಗೆಲ್ಲ ಇರುತ್ತೆ ಅಂತ. ಡೈಲಿ ಏನು ಕಂಟೆಂಟ್ ಕೊಡೋದಪ್ಪ ಅನ್ನೋದೇ ನನಗೆ ಒಂದು ದೊಡ್ಡ ಟೆನ್ಷನ್ ಆಗಿದೆ. ಡೈಲಿ ಆ್ಯಸ್ ಯೂಶ್ವಲ್ ಎಲ್ಲರ ಲೈಫ್ ಸ್ಟೈಲ್ ಹೇಗಿರುತ್ತೆ, ಮನೆ ಕೆಲಸ ಎಲ್ಲ ಹೆಣ್ಮಕ್ಳು ಮಾಡೋದೇ ಇದ್ದೇ ಇರುತ್ತೆ. ಅದೆಲ್ಲದೂ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಳ್ಬೇಕು, ಅದೆಲ್ಲ ಶೇರ್ ಮಾಡ್ಕೊಳ್ಬೇಕು. ಹಾಗೆ ಏನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ. ಬಟ್ ಹೀಗೆ ನಾನು ವೀಡಿಯೋಸ್ ಜಸ್ಟ್ ಶೂಟ್ ಮಾಡ್ಕೊಂಡಿರ್ತೀನಿ, ಇನ್ಫಾರ್ಮೇಷನ್ ಕೊಡಬೇಕು ಅಂತ ಕಂಟೆಂಟ್ ಹುಡುಕಬೇಕು ಅಥವಾ ನಾನು ಕೂತ್ಕೊಂಡು ಟೈಮ್ ಕೊಡಬೇಕು ಅಂತ ಅಂದ್ಕೊಂಡಾಗ ಸ್ವಲ್ಪ ಎಲ್ಲೋ ಒಂದು ಕಡೆ ಏನು ನಾನು ಕಾನ್ಸೆಪ್ಟ್ ಇಟ್ಕೊಂಡಿರ್ತೀನಿ, ಏನು ಕಂಟೆಂಟ್ ಇಟ್ಕೊಂಡಿರ್ತೀನಿ, ಆ ಕಂಟೆಂಟನ್ನು ಕ್ಲಿಯರಾಗಿ ಒಂದು ಪಿಕ್ಚರ್ ರೀತಿಯಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿರ್ತೀನೋ ಆ ರೀತಿ ಸ್ವಲ್ಪ ಏನೋ ಎಡವಟ್ಟಾಗ್ಬಿಡುತ್ತೆ. ಹೇಗೆ ಅಂತಂದರೆ ಇವತ್ತು ನಾನು ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಆ ಕೆಲಸ ಮಾಡಬೇಕು ಅನ್ನೋಷ್ಟರಲ್ಲಿ ಇನ್ನೊಂದು ಯಾವುದೋ ಒಂದು ಬೇರೆ ಕೆಲಸ ಬಂದುಬಿಡುತ್ತೆ. ಸೊ ಅದ್ರ ನೆಕ್ಸ್ಟ್ ಡೇ ಅದನ್ನು ನಾನು ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಕೂಡ ಅದು ಮೊದಲು ಇದ್ದಂಥ ಉತ್ಸಾಹ ಏನಿರುತ್ತೆ, ಫಸ್ಟ್ ನಾವು ಏನು ಅಂದ್ಕೊಂಡಿರ್ತೀವಿ, ಇಂಟ್ರೆಸ್ಟ್ ಹೇಗೆ ಬಂದಿರುತ್ತೆ, ಅದೇ ಇಂಟ್ರೆಸ್ಟು ನೆಕ್ಸ್ಟ್ ಡೇ ಅದನ್ನು ಮಾಡೋಣ ಅಂತ ಅಂದಾಗ ಇರೋದಿಲ್ಲ. ಈ ರೀತಿ ಆಗ್ತಾಯಿದೆ ನನಗೆ. ಅದರಿಂದ ಕೂಡ ಎಲ್ಲೋ ಒಂದು ಕಡೆ ನನಗೆ ಡಿಸಪಾಯಿಂಟ್ ಆಗ್ತಾಯಿದೆ. ಸೊ ನಾನು ಕೊಡಬೇಕು ಅಂತ ಅಂದ್ಕೊಂಡಿರೋ ಕಂಟೆಂಟ್ ಕೂಡ ಹೀಗೆ ಆಗ್ತಾಯಿದೆ ಇಲ್ಲಪ್ಪ, ನಾನು ಇಷ್ಟೆಲ್ಲ ಒಳ್ಳೊಳ್ಳೆ ಕಂಟೆಂಟನ್ನು ಸ್ಟೋರ್ ಮಾಡ್ಕೊಳ್ತೀನಿ ನನ್ನ ಮೈಂಡಲ್ಲಿ. ಈ ರೀತಿ ನಾನು ವೀಡಿಯೋಸ್ನ ಜಸ್ಟು ಇನ್ಸ್ಪೈರ್ ಆಗೋ ಥರ ಅಥವಾ ಮೋಟಿವೇಟ್ ಆಗೋ ಥರ ಮಾಡೋಣ, ಒಳ್ಳೆ ಒಂದು ಕಂಟೆಂಟ್ ಕೊಡೋಣ ಅಂತ ಅಂದ್ಕೊಂಡು ಈ ಥರ ಆಗ್ತಾಯಿದೆ ಇಲ್ಲ, ಯಾಕೆ ನನಗೆ ಹೀಗೆ ಆಗ್ತಾಯಿದೆ, ಅದಕ್ಕೋಸ್ಕರ ವೀಡಿಯೋಸ್ಗೆ ವ್ಯೂಸು ಸಿಗ್ತಾಯಿಲ್ಲ, ಹಾಗೆ ಲೈಕ್ಸ್ ಸಿಗ್ತಾಯಿಲ್ಲ, ಯೂಸ್ಲೆಸ್ ಅನ್ನೋ ಥರ ನನ್ನ ವೀಡಿಯೋಸ್ ಆಗ್ತಾಯಿದೆನೋ ಏನೋ ಅನ್ನೋ ಥರ ಬೇಜಾರು ಬಂದುಬಿಡುತ್ತೆ. ಸೊ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಯೂಟ್ಯೂಬ್ ಕೂಡ ಸ್ವಲ್ಪ ಜಾಸ್ತಿ ನಾನು ಸೀರಿಯಸ್ ಆಗಿ ತೊಗೊಳ್ಬೇಕು ಅಂತ ಎಷ್ಟು ಅಂದ್ಕೊಳ್ತೀನಿ, ಆದರೂ ಕೂಡ ಸ್ವಲ್ಪ ಈ ರೀತಿ ಆಗ್ತಾಯಿದೆ. ಹಾಗಾಗಿ ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿದರೆ ನನಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ನೋಡೋಣ ಮುಂದೆ ಬರುವಂಥ ವೀಡಿಯೋಸಲ್ಲಿ ಯಾವ ರೀತಿ ಕಂಟೆಂಟ್ನ ಕೊಡ್ಬೋದು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ಅದನ್ನು ಎಕ್ಸಿಕ್ಯೂಟ್ ಕೂಡ ಮಾಡೋಣ ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಅದ್ರ ಜೊತೆಗೆ ಸ್ವಲ್ಪ ನಮ್ಮ ಮುಂದೆ ಹೇಗಿರುತ್ತೆ, ಈಗ ಮಕ್ಕಳಿಗೆ ಅಬ್ಯಾಕಸ್ಗೆ ಮಕ್ಕಳು ಹೇಗೆಲ್ಲ ಪ್ರಿಪೇರ್ ಆಗ್ತಾ ಇದ್ದಾರೆ ಅದೆಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನಮ್ಮ ಕನ್ಸ್ಟ್ರಕ್ಷನ್ ಕೂಡ ಶುರು ಆಗ್ತಾ ಇದೆ ಇನ್ನು. ಸೊ ಅದರ ಬೆಳವಣಿಗೆ ಕೂಡ ಹೇಗಾಗ್ತಾ ಹೋಗುತ್ತೆ ಎಲ್ಲದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ನನಗೂ ಕೂಡ ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ ಇವೆಲ್ಲ ವಿಷಯದಲ್ಲೂ ಕೂಡ. ಸೊ ಅದೇ ಒಂದು ಟೆನ್ಷನಲ್ಲಿ ಊರ ಜಾತ್ರೆ ಇದೆ. ಊರ ಜಾತ್ರೆಗೆ ನನ್ನ ಫ್ಯಾಮಿಲಿನಲ್ಲಿ ಎಲ್ಲರೂ ಕೂಡ ಇನ್ವೈಟ್ ಮಾಡೋಣ, ನಮ್ಮ ದೊಡ್ಡ ಫ್ಯಾಮಿಲಿ ಆಗಿಬಿಡುತ್ತೆ, ಎಲ್ಲರೂ ಬಂದರೆ ಚೆನ್ನಾಗಿರುತ್ತೆ, ಎಲ್ಲರೂ ಬಂದು ಹಬ್ಬ ಅಂತ ಆಗಿರ್ಬೋದು, ಜಾತ್ರೆ ಅಂತ ಆಗಿರ್ಬೋದು, ಎಲ್ಲರೂ ಸೇರಿದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ತುಂಬ ಆಸೆ ಪಟ್ಕೊಳ್ತಾ ಇದ್ದೀನಿ. ಬಟ್ ಹೇಗಾಗ್ಬಿಟ್ಟಿದೆ ಅಂದರೆ ಇದೇ ಒಂದು ಟೆನ್ಷನಲ್ಲಿ, ಇದೇ ಒಂದು ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆ ಸ್ವಲ್ಪ ಫ್ರೀ ಮಾಡ್ಕೊಳ್ಳೋಕ್ಕಾಗದೇ ಇರೋ ರೀತಿಯಲ್ಲಿ ಆಗಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಅದೊಂದು ಕಡೆ ಬೇಜಾರಾಗ್ತಾಯಿದೆ. ಎಲ್ಲರೂ ಬಂದು ಕರೆದ್ಬಿಟ್ರೆ ಸ್ವಲ್ಪ ಚೆನ್ನಾಗಿ ಆವತ್ತಿನ ದಿನನಾದರೂ ಕಳೀಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಬೇಕು, ಸಾಧ್ಯವಾದರೆ ಎಲ್ರನ್ನೂ ಇನ್ವೈಟ್ ಮಾಡೋಣ. ಜಾತ್ರೆಗೆ ಯಾರಾದರೂ ಬಂದರೆ ಜಾತ್ರೆಯನ್ನು ಕೂಡ ಚೆನ್ನಾಗಿ ಮಾಡ್ಕೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. ದಯವಿಟ್ಟು ದಯವಿಟ್ಟು ಸಾಧ್ಯವಾದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕೆಂತಂದರೆ ಅದೇನೇ ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ನೀವೆಲ್ಲ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಲೈಕ್ ಕಮೆಂಟ್ ಹಾಕಿದರೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಅದು ಯೂಸ್ಫುಲ್ ಆಗುತ್ತೆ ಅಂತ ನನ್ನ ಆಸೆ. ಸೊ ಹಾಗಾಗಿ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಜಸ್ಟ್ ಒಂದು ಹಾಯ್ ಅಂತನಾದರೂ ಕಮೆಂಟ್ ಹಾಕಿ, ಅಥವಾ ನಿಮ್ಗೆ ಏನು ತಿಳಿಯುತ್ತೆ ಅದನ್ನಾದರೂ ಕಮೆಂಟ್ ಮಾಡಿ. ಅದರಿಂದ ನನಗೂ ಖುಷಿ ಆಗುತ್ತೆ. ಒಂದು ಸಾರಿ ಯಾರೆಲ್ಲ ನನಗೆ ನನ್ನ ವ್ಯೂವರ್ಸ್ ಇದ್ದೀರಿ ಅಂತ ನನಗೆ ಗೊತ್ತಾಗುತ್ತೆ. ಹಾಗಾಗಿ ನನ್ನ ವ್ಯೂವರ್ಸ್ ಯಾರು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ, ಆ ರೀತಿಯಾಗಿದೆ. ಕೆ ಎಲ್ಲೋ ಕೆಲವೊಬ್ಬರು ಮಾತ್ರ ತುಂಬ ಹತ್ತಿರದವರು ಅನ್ನೋ ಥರ ವ್ಯೂವರ್ಸ್ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಏನಪ್ಪ ಅಂತಂದರೆ ಇನ್ನೂ ಕೇವಲ ಇಷ್ಟು ಜನ ಸಬ್ಸ್ಕ್ರೈಬರ್ಸಲ್ಲಿ ಕೇವಲ ಒಬ್ಬರು ಇಬ್ಬರು ವ್ಯೂವರ್ಸ್ ಮಾತ್ರ ಗೊತ್ತಿದ್ದರೆ ಹೇಗೆ ಅಲ್ವಾ? ಸ್ವಲ್ಪ ಜಾಸ್ತಿ ಜನ ಕೂಡ ನನ್ನ ವ್ಯೂವರ್ಸ್ ಯಾರ್ಯಾರು ಇದ್ದಾರೆ ಅಂತ ನನಗೆ ತಿಳ್ಕೊಳ್ಳೋ ಒಂದು ಪುಟ್ಟ ಆಸೆ ಇದೆ. ಸೊ ನಾನು ಕೂಡ ಇದನ್ನು ಆಸೆ ಇಟ್ಕೊಂಡೇ ಯೂಟ್ಯೂಬ್ನ ಶುರು ಮಾಡ್ಕೊಂಡಿದ್ದೀನಿ. ವ್ಯೂವರ್ಸ್ ಜಾಸ್ತಿ ಆಗಬೇಕು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ಅವರೆಲ್ಲ ನನ್ನ ಫ್ಯಾಮಿಲಿ ಥರ ಅವ್ರು ನನ್ನ ತೊಗೊಳ್ಬೇಕು ಅನ್ನೋ ಆಸೆ ಇದೆ, ಅದಕ್ಕೋಸ್ಕರ. ಸೊ ಈಗ ಕ್ಲೀನಿಂಗ್ ಪ್ರೊಸೀಜರ್ ಎಲ್ಲದು ಸ್ವಲ್ಪ ಕೆಲವೊಂದು ಕೆಲವೊಂದು ಆಗಿದೆ. ಕಿಚನಲ್ಲಿ ಕೂಡ ಕೆಲವೊಂದಿಷ್ಟು ಸಾಮಾನುಗಳೆಲ್ಲ ತೊಳೆದು ಇಟ್ಕೊಂಡಿತ್ತು, ಅದನ್ನು ಕೂಡ ರೀಆರ್ಗನೈಸ್ ಮಾಡಿಕೊಂಡು ಹಾಗೆ ಕೆಲವೊಂದಿಷ್ಟು ಐಟಮ್ಸ್ಗಳನ್ನೆಲ್ಲ ಗ್ರಾಸರಿ ಎಲ್ಲ ರೀಫಿಲ್ ಮಾಡ್ಕೊಂಡಿದ್ದಾಯಿತು. ಸೊ ಇವತ್ತಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಲಂಚ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಾನು ಹೇಳಿದಾಗೆ ದಯವಿಟ್ಟು ಎಲ್ಲರೂ ಕೂಡ ಒಂದು ಕಮೆಂಟ್ ಹಾಕಿ ಅಂತ ಕೇಳ್ಕೊಳ್ತೀನಿ. ಇದು ನಿಮಗೆಲ್ಲ ಒಂದು ದುರಾಸೆ ಅಂತ ಅನ್ನಿಸ್ಬೋದೇನೋ, ಬಟ್ ದಯವಿಟ್ಟು ತಪ್ಪಾಗಿ ಭಾವಿಸಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching. Bye bye.